ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಗೆ ಇವತ್ತು ತುಂಬ ಹೆಲ್ದಿಯಾಗಿರೋ ಮತ್ತು ತುಂಬ ಯೂಸ್ ಆಗುತ್ತೆ ಇದು. ನಮಗೆ ಜ್ವರ ಬಂದಾಗ, ನೆಗಡಿ ಆದಾಗೆಲ್ಲ ಮಾಡ್ಕೊಳ್ಳೋಕ್ಕೆ, ಬಾಯಿ ರುಚಿ ಇಲ್ದಿದ್ದಾಗ ಎಲ್ಲ ಮಾಡ್ಕೊಳ್ಳಿ ಕಾಳು ಮೆಣಸಿನ ಸಾರು ಹೇಳ್ಕೊಡ್ತೀನಿ. ನೋಡಿ, ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಅದರ ಅಳತೆ ಕರೆಕ್ಟಾಗಿ ಹೇಳ್ಕೊಡ್ತೀನಿ. ಕಾಲು ಲೋಟದಷ್ಟು ಬೇಳೆ ತೊಗೊಂಡೆ, ತೊಗರಿ ಬೇಳೆ. ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಒಂದೂವರೆ ಕಪ್ ಆಗೋಷ್ಟು ನೀರು ಹಾಕಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಅದನ್ನು ನಾಲ್ಕೈದು ವಿಸಲ್ ಬರೆಸಿ ಇಟ್ಕೊಂಡ್ಬಿಡಿ. ಅದನ್ನು ಮೊದಲೇ ತಣ್ಣಗಾಗಲಿ, ಅದು ಹಾಗೆ ಮಾಡಿಟ್ಕೊಳ್ಳಿ. ಈ ಕಡೆ ನೋಡಿ, ಕಾಳು ಮೆಣಸು ನಾನು ಆ ಕಾಲು ಕಪ್ ತೊಗೊಂಡಿರೋದಕ್ಕೆ ಅಷ್ಟೇ ಒಂದು ಕಾಲು ಸ್ಪೂನ್ ಅಷ್ಟು ಮಾತ್ರ ತೊಗೊಂಡಿದ್ದೀನಿ ಕಾಳು ಮೆಣಸನ್ನ. ಅದನ್ನು ಚೆನ್ನಾಗಿ ಬ ಪಟ್ಪಟ ಅನ್ನಲ್ಲಿವರೆಗೆ ಬಾಡಿಸ್ಕೊಳ್ಬೇಕು. ಸೊ ಈ ಕಾಳು ಮೆಣಸು ಡೈಜೆಷನ್ನಿಗೆ ತುಂಬ ಒಳ್ಳೆಯದು, ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ, ಎಲ್ಲದಕ್ಕಿಂತ ಹೆಚ್ಚು ಇಮ್ಯುನಿಟಿ ಕೊಡುತ್ತೆ ದೇಹಕ್ಕೆ. ರೆಸ್ಪಿರೇಟರಿ ಪ್ರಾಬ್ಲಮ್ ಏನಾರಿದ್ರೆ, ನೆಗಡಿ ಗಿಗಡಿ ಆದಾಗ ಯಾವಾಗಲೇ ಆದ್ರೂ ಇದನ್ನು ತಿಂದರೆ ಗಂಟ್ಲಿಗೆ ಎಲ್ಲ ತುಂಬ ಆರಾಮಾಗತ್ತೆ. ಎಲ್ಲ ಇನ್ನೊಂದು ಮೇನ್ ಯೂಸ್ ಅಂದರೆ ಆರ್ಥ್ರೈಟಿಸಿಂದ ಮೈಕೈ ನೋವಾಗ್ತಾಯಿದ್ರೆ ಅದಕ್ಕೂ ಸಹ ಇದು ಯೂಸ್ ಆಗುತ್ತೆ. ಸೊ ಇಷ್ಟೊಂದು ಯೂಸ್ ಇರೋ ಈ ಕಾಳು ಮೆಣಸನ್ನು ದಿನನಿತ್ಯದ ಆಹಾರದಲ್ಲಿ ನಾವು ಸ್ವಲ್ಪ ಸ್ವಲ್ಪನಾದರೂ ಬೆರೆಸಿ ಹಾಕ್ಕೊಂಡ್ರೆ ನಾವು ಹೆಲ್ದಿಯಾಗಿರ್ಬೋದು. ನೋಡಿ, ಇವಾಗ ಇದೊಂಥರ ಪಟ್ಪಟ ಅನ್ನೋಕ್ಕೆ ಶುರು ಆಗಿದೆ. ತೆಗೆದು ಇಟ್ಕೊಂಡ್ಬಿಟ್ಟು ಅದೇ ಬಾಣಲೆಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ಕೊಳ್ಬೇಕು. ಅದನ್ನು ಸಹ ಹಾಗೆ ಚೆನ್ನಾಗಿ ಈ ರೀತಿ ಪಟ್ಪಟ ಅನ್ನಲ್ಲಿವರೆಗೆ ಬಾಡಿಸ್ಕೊಳ್ಳಿ. ಇದು ಸಹ ಅಷ್ಟೇ, ಜೀರಿಗೆ ಸಹ ನಿಮಗೆ ಗೊತ್ತಿದೆ, ಎಲ್ಲ ಡೈಜೆಷನ್ಗೆ ಇಲ್ಲ ಅದ್ರ ಇದು ತುಂಬಾ ಯೂಸಸ್ ಇದೆ. ಅದೇ ಎರಡನ್ನೂ ಪುಡಿ ಮಾಡಿ ಎತ್ತಿಟ್ಕೊಂಡ್ಬಿಡಿ, ಅದು ಹಾಗೆ ಇರಲಿ. ಈ ಕಡೆ ಬಾಣಲೆಯಲ್ಲಿ ಸ್ವಲ್ಪ ನೀರು ಹಾಕಿ, ಸಾರಿ ಎಣ್ಣೆ, ಕೊಬ್ಬರಿ ಎಣ್ಣೆ ತೊಗೊಂಡು ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಅದಕ್ಕೆಲ್ಲ ಒಗ್ಗರಣೆ ಮಾಡ್ಕೊಳ್ಳಿ. ಸಾಸಿವೆ, ಜೀರಿಗೆ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಒನ್ ಬೈ ಒನ್. ಇದು ಸ್ವಲ್ಪ ಬಾ ಪಟ್ಪಟ ಅಂದಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಂದು ಒಣಮೆಣಸು, ಒಂದು ಹಸಿಮೆಣಸು, ಆ ಥರ ಕಾಂಬಿನೇಷನಲ್ಲಿರಲಿ, ಅದೆರಡೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆ ಥರ ಹಾಕ್ಕೊಂಡ್ಬಿಡಿ. ಈಗ ಅದನ್ನೆಲ್ಲ ಒಗ್ಗರಣೆ ಮಾಡ್ಕೊಳ್ಳಿ. ಎಲ್ಲ ಸಾಸಿವೆ ಎಲ್ಲ ಇದಾಗುತ್ತೆ, ಸ್ಪ್ಲಿಟ್ಟರ್ ಆಗುತ್ತೆ. ಅದಾದಮೇಲೆ ನೋಡಿ, ಒಂದು ಟೊಮ್ಯಾಟೊನ ನಾನು ಕಟ್ ಮಾಡಿಟ್ಕೊಂಡಿದ್ದೆ ಈ ಥರ. ಆ ಟೊಮ್ಯಾಟೊನ ಅಲ್ಲಿಗೆ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗೆ ಬಾಡಿಸ್ಕೊಳ್ಳಿ. ಇದು ಬೇಗ ಟೊಮೆಟೊ ಬೇಯಬೇಕು ಅಂತಂದರೆ ಅದಕ್ಕೆ ನಾವೇನು ಮಾಡಬೇಕು, ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಎರಡನ್ನೂ ನಾನಿಲ್ಲಿ ಹಾಕ್ಬಿಟ್ಟೆ. ಇದೇ ಸ್ಟೇಜಲ್ಲೇನೆ ಹಾಕ್ಕೊಂಡ್ಬಿಟ್ರೆ ಅದು ಬೇಗ ಬೇಯುತ್ತೆ. ಹಾಗೆ ಒಂದು ಚಿಟಿಕೆ ಇಂಗು ಸಹ ಹಾಕ್ಕೊಂಡ್ಬಿಟ್ಟೆ ನಾನು, ಒಗ್ಗರಣೆಗೆ ಹಾಕ್ಕೋಬೇಕಿತ್ತು, ಅದನ್ನು ಇಲ್ಲೇ ಬೆರೆಸ್ಕೊಂಡೆ. ಇದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಒಂದು ಎರಡು ಮೂರು ನಿಮಿಷ ಬಾಡಿಸ್ಕೊಳ್ಳಿ. ಅದರಲ್ಲಿ ಅದೆಲ್ಲ ಬೇ ಟೊಮೆಟೊ ಬೇಯಬೇಕಲ್ಲ, ಅದಕ್ಕೋಸ್ಕರ. ಆಮೇಲೆ ಈ ಕಡೆ ಹುಣಸೆಹಣ್ಣು ನೀರನ್ನು ತೆಗೆದಿಟ್ಕೊಂಡಿರ್ಬೇಕು, ನೆನೆಸಿಟ್ಟು ಅದನ್ನು ಕೈನಲ್ಲಿ ಚೆನ್ನಾಗಿ ಕಿವುಚಿ ಇಟ್ಕೊಂಡು ರೆಡಿ ಮಾಡಿಟ್ಕೊಂಡಿರಿ. ಅದನ್ನು ಈ ಸ್ಟೇಜಲ್ಲಿ ಹುಣಸೆಹಣ್ಣು ನೀರನ್ನು ಹಾಕ್ಕೊಂಡ್ಬಿಡಿ. ಆ ಹುಣಸೆಹಣ್ಣಿನ ಹಸಿ ವಾಸನೆ ಹೋಗಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಹಾಗೆ ಒಂದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಿ. ಈ ರೀತಿ ಚೆನ್ನಾಗಿ ಕುದೀಲಿ ಅದು. ಆಮೇಲೆ ಈ ಸ್ಟೇಜಲ್ಲಿ ನಾವು ಅದಕ್ಕೆ ಏನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಬೇಳೆನ ಆಗಲೇ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಮೊದಲೇ ಇಷ್ಟೊತ್ತಿಗೆ ತಣ್ಣಗಾಗಿರುತ್ತೆ, ಅದನ್ನು ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಬೇಕಾಗಷ್ಟು ನಮಗೆ ಸಾರು ಎಷ್ಟು ನೀರಿರಬೇಕೋ ಆ ಲೆವೆಲಿಗೆ ಅದು ಬೇಳೆಗೆ ನೀರು ಬೇಯಿಸ್ ಬೆರೆಸ್ಕೊಂಡು ಇಟ್ಕೊಂಡಿದ್ರೆ ನಾವಿಲ್ಲಿ ಅದನ್ನು ಬೆರೆಸ್ಕೊಂಡು ಬಿಡ್ಬೋದು. ಆ ಕುದೀತಾ ಇರೋ ಹುಣಸೆಹಣ್ಣು ಟೊಮೆಟೊ ಗೊಜ್ಜಿಗೆ ಇದನ್ನು ಹಾಕ್ಕೊಳ್ಳಿ. ಆಮೇಲೆ ನೋಡಿ ಚೆನ್ನಾಗಿ ಕುದಿ ಬರಲಿ. ಕುದ್ದ ಮೇಲೆ ಬಾಯ್ಲ್ ಆಗೋಕ್ಕೆ ಶುರು ಆದಾಗ ನಾವಿಲ್ಲಿ ಒಂದು ಸ್ಪೂನು ಬೆಲ್ಲ ಹಾಕ್ಕೊಂಡೆ. ಇಲ್ಲೇ ಏನಾದರೂ ಉಪ್ಪು ಕಡಿಮೆ ಆಗಿದರೆ ಉಪ್ಪನ್ನು ಸೇರಿಸ್ಕೊಂಡು ಬಿಡ್ಬೋದು. ನಿಮ್ಗೇನಾದ್ರು ಉಪ್ಪು ಕಡಿಮೆ ಆಗಿತ್ತು ಅನಿಸಿದ್ರೆ ಆಗ ಒಂದು ಸ್ವಲ್ಪ ಟೊಮೆಟೊ ಬೇಯುವಾಗ ಹಾಕ್ಕೊಂಡಿದ್ದೆ, ಆದ್ರೂ ಒಂದು ಸ್ವಲ್ಪ ಉಪ್ಪನ್ನು ಇಲ್ಲಿ ಹಾಕ್ಕೊಳ್ಬೋದು. ಕಡಿಮೆ ಆಗಿರುತ್ತೆ ಅದು, ಅದಕ್ಕೆ ಅದೇ ಬೇರೆ, ಅದು ಅದು ಬೇಯಕ್ಕೆ ಹಾಕ್ಕೊಂಡಂಗೆ ಇಲ್ಲದೆ ಇಲ್ಲಿ ಬೇಕಾಗತ್ತೆ ಉಪ್ಪು, ಅದನ್ನು ಹಾಕ್ಕೊಂಡ್ಬಿಡಿ. ನೋಡಿ ಈ ಥರ ನೀರು ನೀರಾಗಿರಬೇಕು. ಆಮೇಲೆ ಇಲ್ಲಿ ನಾವೊಂದು ಸ್ವಲ್ಪ ಆ ಜೀರಿಗೆ ಕಾಳು ಮೆಣಸು ಪುಡಿನೂ ಹಾಕಬೇಕು. ಅದು ಹಾಕಿ ಮೇಲಿಂದ ಹಸಿಮೆಣಸಿನ ಅಯ್ಯೋ ಸಾರಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಕುದಿಸ್ಬಿಟ್ರೆ ಒಳ್ಳೆ ಗಮ್ಮಂತಿರೋ ಕಾಳುಮೆಣಸಿನ ಸಾರು. ಕಾಳುಮೆಣಸು ಜೀರಿಗೆ ಪುಡಿ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಕುದಿಸ್ಬೇಡಿ, ತೆಗೆದ್ಬಿಡಿ. ನೀವು ಸಹ ಹೀಗೆ ಮಾಡಿ, ಖಂಡಿತ ಮಾಡಿ. ಹೇಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.